ಘನತೆ, ಸರಿ ಸಮಾನವಾದ ಆರ್ಥಿಕತೆ. ಖಂಡಿತ ಆ ಸಮಾಜ ಇಲ್ಲ, ಆದ್ರೆ ಆ ಸಮಾಜ ಕಟ್ಟಬೇಕು. ಇವತ್ತು ಯಾರಾದ್ರೂ ಅಂಬೇಡ್ಕರ್, ನಾನು ಇವತ್ತು ಹೇಳ್ತೀನಿ, ಅಂಬೇಡ್ಕರ್ ಜನ ಮಾತಾಡಿದಾಗ ಅಂಬೇ ಬಾಬಾ ಸಾಹೇಬ್ರು ವಿಶ್ವಕ್ಕೆ ಸೇರಿದ್ದಂತಾರೆ, ಬಾಬಾ ಸಾಹೇಬ್ರು ದೇಶಕ್ಕೆ ಸೇರಿದಂತಾರೆ. ನಾನು ಹೆಮ್ಮೆಯಿಂದ ಹೇಳ್ತೀನಿ, ಯಾರಿಗಾದ್ರೂ ಬಾಬಾ ಸಾಹೇಬ್ರು ಸೇರಿದೆ ಅಂದ್ರೆ ಅದು ನಮ್ಮ ಸಮಾನತವಾದಿಗಳಿಗೆ ಮಾತ್ರ ಸೇರಿದ್ದು. ಸಮಾನತವಾದಿಗಳೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಉತ್ತು ಉತ್ತರಾಧಿಕಾರಿಗಳು ಅಂತ ಹೇಳಿದ್ರೆ ಸುಳ್ಳಿಲ್ಲ. ಮತ್ತೆ ನಮಗೆ ಬಹಳ ಮುಖ್ಯವಾಗಿ ನ್ಯಾಯ, ಸಮಾನತೆ ಮತ್ತು ನ್ಯಾಯ ಎರಡು ನಮ್ಮ ಸಂವಿಧಾನ ಪೀಠಿಕೆಯಲ್ಲಿದೆ. ಏನಿದು ನ್ಯಾಯ? ನ್ಯಾಯ ಅಂದ್ರೆ ಇತಿಹಾಸದ ತಪ್ಪುಗಳನ್ನ ಸರಿಪಡಿಸೋದು. ಇತಿಹಾಸದ ತಪ್ಪುಗಳು ಯಾರ್ಯಾರಿಗಾಗಿದೆ? ದಲಿತರ, ಆದಿವಾಸಿ, ಮಹಿಳೆಯರಿಗೆ, ಸಲಿಂಗ ಪ್ರೇಮಿಗಳ, ಅಲ್ಪಸಂಖ್ಯಾತರ, ಬಡವರಿಗೆ, ಶ್ರಮಜೀವಿಗಳಿಗೆ, ಇವರೆಲ್ಲರಿಗೂ ಏನೇನಾಗಿದೆ, ಇವರೆಲ್ಲರಿಗೂ ನಾವು ಹೇಳ್ಬೇಕು. ಅದೇ ನಾನು ಯಾವಾಗಲೂ ವಿವಾದದಲ್ಲಿ ಇಡ್ತೀನಿ, ಯಾಕಂದ್ರೆ ತಳಮಟ್ಟದಿಂದ ಏರ್ಸೋದಷ್ಟೇ ಅಲ್ಲ, ಮೇಲಿಂದ ಇಳಿಸ್ಬೇಕು, ಮೇಲಿರೋನು ಇಳಿಸ್ಬೇಕು. ಇವತ್ತು ಯಾರ್ಯಾರಿಗೆ ಜಾಸ್ತಿ ಪಡೆದಿದಾರೋ ಅವ್ರು ಜಾಸ್ತಿ ವಾಪಸ್ ಕೊಡಬೇಕು, ಯಾರ್ಯಾರು ವಂಚಿತರೋ ಅವ್ರು ಜಾಸ್ತಿ ಪಡಿಬೇಕು. ಅದು ನಮಗೆ ನ್ಯಾಯ. ಆ ನ್ಯಾಯ ಇವತ್ತಿನ ದಿನ ಯಾವ ಒಂದು ರಾಜಕೀಯ ಪಕ್ಷ, ಯಾವ ಒಂದು ಸಿದ್ಧಾಂತ ಮುಂದುವರಿಸ್ತಾ ಇಲ್ಲ. ಇವತ್ತು ಯಾರ್ಯಾರು ಕೊಡ್ತಾ ಇದ್ದಾರೆ ಅಂದ್ರೆ ಅಪ್ಪನ ಮಕ್ಕಳು, ಅಪ್ಪನ ಮೊಮ್ಮಕ್ಕಳು, ಪುತ್ರ ಪುತ್ರಿಯರಿಗೆ, ಇಂಥವ್ರಿಗೆ ಕೊಟ್ಕೊಂಡು ಇಂಥವ್ರೇ ಬೆಳೀತಾ ಇದ್ದಾರೆ ಹೊರತು ನಮ್ಮ ನಿಜವಾಗ್ಲೂ ಪ್ರಾಮಾಣಿಕ ನಿಂತ್ಕೊಂಡು ಸಮಾನತೆಗೋಸ್ಕರ ನಿಂತಿರೋರಿಗೆ ಯಾರಿಗೂ ಅವಕಾಶ ಕೊಟ್ಟಿಲ್ಲ. ನಿಜವಾಗ್ಲೂ ನಮಗೆ ಯೋಜನೆಗಳು ತರಬೇಕು ಅಂದ್ರೆ ಈ ಶ್ರೀಮಂತರು ಇದಾರಲ್ಲ ಬೆಂಗಳೂರಿನಲ್ಲಿ, ದೊಡ್ಡ ಮಟ್ಟಕ್ಕೆ ಶ್ರೀಮಂತರಿದ್ದಾರೆ, ಅವ್ರ ಹತ್ರ ಎಷ್ಟು ದುಡ್ಡಿದೆ ಅಂದ್ರೆ ಆ ಸ್ವಿಸ್ ಬ್ಯಾಂಕ್ ಅಲ್ಲಿ ಇಡೋದಷ್ಟೇ ಅಲ್ಲ, ಎಷ್ಟೋ ತಲೆಮಾರಷ್ಟು ದುಡ್ಡು ಇಟ್ಟಿರ್ತಾರೆ. ಅವರೆಲ್ಲರ ಮೇಲೆ ತೆರಿಗೆ ಹಾಕ್ಬಿಟ್ಟು ಅದನ್ನ ಮರು ಹಂಚಿಕೆ ಮಾಡಬೇಕು. ಅದು ನಮಗ್ ಸಮ ಸಮಾಜದ ಕನಸು. ಈ ಭಾಗದಲ್ಲಿ ವಾಪಸ್ ಕೊಡಬೇಕು, ಅವರಿಂದ ಕಿತ್ತು ಕೊಡಬೇಕು. ಅದು ನಮಗ್ ಸಮಾನತೆ ನಮಗೆ ಬಹಳ ಮುಖ್ಯ. ಮತ್ತೆ ವೈಜ್ಞಾನಿಕತೆ. ವೈಜ್ಞಾನಿಕತೆ ಅಂದ್ರೆ ಯಾವ್ಯಾವ್ದು ಮೌಢ್ಯ ಮ್ಯಾಜಿಕ್ ಅಲ್ಲ, ನಮಗೆ ಅಂಕಿಅಂಶಗಳು, ಪುರಾವೆಗಳ ಲಾಜಿಕ್ ಬೇಕಾಗಿದೆ. ನಮಗೇನು ಇದೆಲ್ಲ ಯಾವುದೋ ಒಂದ್ ರೀತಿ ಅಘೋರಗಳು ಮಾಡ್ತಾರೆ, ಇವ್ರು ಬ್ಲಾಕ್ ಮ್ಯಾಜಿಕ್ ಮಾಡ್ತಾರೆ, ನಾನ್ ದೇವರ ಪ್ರಮಾಣ ವಚನದ ಮೇಲೆ ಮಾಡ್ತೀನಿ, ಇದೆಲ್ಲ ನಮಗೆ ಬೇಕಾಗಿಲ್ಲ. ವೈಜ್ಞಾನಿಕತೆ policy Article fifty one A H ನಲ್ಲಿ ವೈಜ್ಞಾನಿಕತೆ ಇದೆ. ನಮಗೆ ವೈಜ್ಞಾನಿಕತೆ ಬಹಳ ಮುಖ್ಯ. ಯಾಕಂದ್ರೆ ನಾವೆಲ್ಲರೂ ಸರಿ ಸಮಾನರು, ನಾವೆಲ್ಲ ಮನುಷ್ಯರು ಸರಿ ಸಮಾನರು ಅಂತ ತೋರಿಸ್ಕೊಡದೆ ನಮ್ಮ ವೈಜ್ಞಾನಿಕ ಮನಸ್ಥಿತಿ. ಆ ವೈಜ್ಞಾನಿಕತೆ ನಮಗೆ ಬಹಳ ಬೇಕಿದೆ ಸ್ನೇಹಿತರೆ. ಸ್ನೇಹಿತರೆ, ನಾನು ಯಾವ್ದ್ರ ಬಗ್ಗೆ ಇವತ್ತು ಮಾತಾಡಕ್ಕೆ ಇಷ್ಟಪಡ್ತೀನಿ ಅಂದ್ರೆ.
ಅವಕಾಶ ಸಿಗುತ್ತದೆ.